ಸರಿ ನಾನು ಆಲ್ರೆಡಿ ನೆಕ್ಸ್ಟ್ ಫಿಲ್ಮ್ ಬಗ್ಗೆ ಮಾತಾಡೋಕೆ ಶುರು ಮಾಡಿದ್ದೀನಿ ಅಂಡ್ ಈ ಫಿಲ್ಮ್ ಆದ್ಮೇಲೆ ನಾನು ನೆಕ್ಸ್ಟ್ ಇನ್ನೊಂದು ಶುರು ಆಗ್ತಾ ಇದೆ ಇಲ್ಲ ಅಲ್ಲ ನಮ್ದು ಶೂಟಿಂಗ್ ಶುರು ಆಗುತ್ತೆ ನೆಕ್ಸ್ಟ್ ಈ ಫಿಲಮ್ ಮುಗಿದ್ಮೇಲೆ ಬಟ್ ಅದಾದ್ಮೇಲೆ ಯಾವ್ದು ಸದ್ಯಕ್ಕೆ ಕನ್ಫರ್ಮ್ ಆಗಿಲ್ಲ

ಸೂಪರ್ ಅಲ್ವಾ ಇವಾಗ ಎರಡು ಸೂಪರ್ ಆಗಿರೋ ಹಾರ್ಡ್ ಬಂತ ನಮ್ಗೆ ಅದೇ ಖುಷಿ ನಮ್ಮ ನಮ್ಮನೆಯಿಂದಲೇ ಎರಡು ಸೂಪರ್ ಇಟ್ ಹಾರ್ಡ್ ಬಂತದ ಬಟ್ ಡೆಫಿನೆಟ್ಲಿ ನಾವು ಯಾವಾಗ್ಲೂ ಹೇಳ್ದಂಗೆ ಇನ್ನೂ ಜಾಸ್ತಿ ಆಕ್ಟರ್ಗಳು ಬೇಕು ಡೈರೆಕ್ಟರ್ಸ್ ಬೇಕು ಸಿನಿಮಾಗಳು ಜಾಸ್ತಿ ಬರಬೇಕು ಸೊ ಕಾಂಪಿಟೇಷನ್ ಇದ್ದಷ್ಟು ಇಂಡಸ್ಟ್ರಿಗೆನೆ ಒಳ್ಳೇದಾಗ ನಾನು ಹೇಳ ನಮ್ಮ ಅಮ್ಮ ಯಾವಾಗಲೂ ಬಳೆ ಮಾಡಿದ ತಕ್ಷಣ ಹಿಂಗೆ ಅಂತ ಇರ್ತಾರ ಅವರು ಬಟ್ ಅಫ್ಕೋರ್ಸ್ ಆ ಸಾಂಗ್ ಇವತ್ತು ಎಲ್ರಿಗೂ ಇಷ್ಟ ಆಗಿದೆ ಅದ್ ಹೇಳ್ತಾರೆ ನಮ್ಮ ಮನೆಯಲ್ಲಿರೋರ್ಗು ಪ್ರತಿಯೊಬ್ಬರಿಗೂ ಇಷ್ಟ ಆಯ್ತು ಇಲ್ಲ ಜಸ್ಟ್ ದಟ್ ವಾಂಟೆಡ್ ಕೋವಿಡ್ ಟೈಮ್ಸ್ ಅಲ್ಲಿ ಬೇರೆ ಇರಲಿಲ್ಲ ಇರ್ಲಿಲ್ಲ ನಮ್ದು ಒಂದು ಹೆಲ್ತ್ ಕಾನ್ಶಿಯಸ್ ಆಗೋಣ ಅಂದ್ಬಿಟ್ಟು ಪ್ರಾಬ್ಲಿ ಒಂದು ಒಂದೊಂದೂವರೆ ವರ್ಷ ಡಯಟ್ ಸೈಕ್ಲಿಂಗು ಅದು ಇದು ಮಾಡಿ ಇಳಿಸಿದ್ವಿ ಕಾರ್ತಿಕ್ ಸರ್ ಏನ್ ಆಕ್ಚುಲಿ ಈಸ್ ಅವ್ರು ಹಿಂಗಿದ್ರೆ ಚಂದ

ಅಲ್ಲ ಬಟ್ ಅಫ್ಕೋರ್ಸ್ ನಮ್ಮನೆ ಬ್ಯಾಂಗಲ್ ಬಂಗಾರಿ ಅವಳೇನೆ ಇವಾಗ ಸರ್ ಮನೆ ಹೆಂಗೆ ಅವ್ರ ತಾಯಿನ ನಮ್ಮನೇಲಿ ಎಲ್ಲ ನಮ್ದು ವಿಮೆನ್ಸ್ ಕ್ರಿಕೆಟ್ ಅಸೋಸಿಯೇಷನ್ ಎಲ್ಲರೂ ಹೆಂಗಸ ಇರೋದು ನಮ್ಮನೇಲಿ ನಾನು ನಮ್ಮ ಅಣ್ಣನ್ ಬಿಟ್ಟಿನೆಲ್ಲ ಹೆಣ್ಮಕ್ಳು ನಮ್ಮ ಅತ್ತಿಗೆ ನಮ್ಮ ವೈಫು ನನ್ನ ಅಮ್ಮ ಸೊ ಅದೇ ಬ್ಯಾಂಗಲ್ ಬಂಗಾರಿನೇ ಎಲ್ಲರು ಅಲ್ಲ ಇಲ್ಲೇ ಇವಾಗ ನೋಡಿ ನಮ್ಮ ಮಾದೇವಾಗ್ ಗೆದ್ದಿರೋದು ನಮ್ಗೆ ಇತಿಹಾಸನೇ ಇದೆಯಲ್ಲ ಈ ಅದು ನಾಟ್ ಈ ಒನ್ ಫೋರ್ ವೀಕ್ಸ್ ಅಲ್ವಾ ಸರ್ ನಾಲ್ಕು ವಾರ ಆಗಿದೆ ಮಾದೇವಾಗ ಗೆದ್ದಿದೆ ನಮ್ಮ ಪ್ರಕಾರ ಯಾಕೆಂದ್ರೆ ಇಟ್ ಈಸ್ ಡೂಯಿಂಗ್ ಗುಡ್ ನಾವು ಯಾರು ಅದ್ರ ಬಗ್ಗೆ ಪ್ರಶ್ನೆ ಕೇಳ್ತಾ ಇಲ್ಲ ನಾವು ಒಂದು ವಾರ ಆರು ತಿಂಗಳು ಸರಿ ಮಾಡಿಲ್ಲ ಸರಿ ಮಾಡಿಲ್ಲ ಸರಿ ಮಾಡಿಲ್ಲ ಅಂತ ಮಾತಾಡ್ತಾ ಇದ್ದೀವಿ ಅದ್ರ ಬದಲು ಮಾದೇವಾಗ ಗೆದ್ದಿದೆ ಅಂತ ಮಾತಾಡ್ಬೋದಿತ್ತಲ್ಲ ಇವತ್ತು ಸಣ್ಣ ಸೆಲೆಬ್ರೇಷನ್ ಅಲ್ವಾ ಅದು